ಕನ್ನಡ ಸಾಹಿತ್ಯದ ಲೋಕದಲ್ಲಿ ವಿದ್ವತ್, ವಿಮರ್ಶೆ, ಕಾವ್ಯ ಮತ್ತು ನಾಯಕತ್ವ ಈ ಎಲ್ಲವನ್ನೂ ಒಂದೇ ವ್ಯಕ್ತಿತ್ವದಲ್ಲಿ ಒಟ್ಟುಗೂಡಿಸಿಕೊಂಡ ಮಹಾನ್ ಸಾಹಿತಿ ಎಂದರೆ ವಿಕೃಗೋಕಾಕ್. ಅವರು ಕೇವಲ ಕವಿ ಅಥವಾ ವಿಮರ್ಶಕರಷ್ಟೇ ಅಲ್ಲ, ಕನ್ನಡ ಭಾಷೆಗಾಗಿ ಹೋರಾಡಿದ ಧೀರ ಚಿಂತಕ, ಶಿಕ್ಷಣ ತಜ್ಞ ಹಾಗೂ ಆಡಳಿತಗಾರರು. ಈ ವಿಡಿಯೋದಲ್ಲಿ ನಾನು ವಿಕೃಗೋಕಾಕ್ ಅವರ ಸಂಪೂರ್ಣ ಜೀವನ ಪರಿಚಯ, ಅವರ ಸಾಹಿತ್ಯ ಸಾಧನೆ, ಚಿಂತನೆ, ಗೋಕಾಕ್ ಚಳುವಳಿ ಮತ್ತು ಕನ್ನಡಕ್ಕೆ ನೀಡಿದ ಮಹತ್ವದ ಕೊಡುಗೆಗಳನ್ನು ತಿಳಿಸಿಕೊಡುತ್ತಿದ್ದೇನೆ. ಜನನ ಮತ್ತು ಬಾಲ್ಯ. ವಿಕೃಗೋಕಾಕ್ ಅವರ ಪೂರ್ಣ ಹೆಸರು ವಿನಾಯಕ ಕೃಷ್ಣ ಗೋಕಾಕ್. ಜನನ 1909 ಆಗಸ್ಟ್ 9. ಜನ್ಮಸ್ಥಳ ಸವಣೂರು, ಹಾವೇರಿ ಜಿಲ್ಲೆ. ಬಾಲ್ಯದಿಂದಲೇ ಗೋಕಾಕ್ ಅವರು ಓದು, ಚಿಂತನೆ ಮತ್ತು ಸಾಹಿತ್ಯದತ್ತ ಆಕರ್ಷಿತರಾಗಿದ್ದರು. ಮನೆಯ ವಾತಾವರಣದಲ್ಲೇ ಸಂಸ್ಕೃತ, ಇಂಗ್ಲಿಷ್ ಹಾಗೂ ಕನ್ನಡ ಭಾಷೆಗಳ ಪರಿಚಯ ಅವರಿಗೆ ದೊರಕಿತು. ಶಿಕ್ಷಣ ಮತ್ತು ಅಧ್ಯಯನ ಜೀವನ. ವಿಕೃಗೋಕಾಕ್ ಅವರು ಅತ್ಯಂತ ಪ್ರಖರ ವಿದ್ಯಾರ್ಥಿಯಾಗಿದ್ದರು. ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣವನ್ನು ಕರ್ನಾಟಕದಲ್ಲಿಯೇ ಮುಗಿಸಿದರು. ಉನ್ನತ ಶಿಕ್ಷಣ, ಇಂಗ್ಲಿಷ್ ಸಾಹಿತ್ಯದಲ್ಲಿ ಪರಿಣತಿ. ಇಂಗ್ಲಿಷ್ ಸಾಹಿತ್ಯದಲ್ಲಿ ಆಳವಾದ ಜ್ಞಾನ ಪಡೆದರೂ ಅವರ ಹೃದಯ ಸದಾ ಕನ್ನಡ ಭಾಷೆಗಾಗಿ ತಡಕಾಡುತ್ತಿತ್ತು. ಪಾಶ್ಚಾತ್ಯ ಸಾಹಿತ್ಯದ ಪ್ರಭಾವವನ್ನು ಕನ್ನಡ ಸಾಹಿತ್ಯಕ್ಕೆ ಸೃಜನಶೀಲವಾಗಿ ತಂದುಕೊಟ್ಟವರು ಗೋಕಾಕ್. ಅಧ್ಯಾಪಕ ಮತ್ತು ಶಿಕ್ಷಣ ತಜ್ಞನಾಗಿ ವಿಕೃಗೋಕಾಕ್ ಅವರು ತಮ್ಮ ವೃತ್ತಿಜೀವನವನ್ನು ಅಧ್ಯಾಪಕರಾಗಿ ಆರಂಭಿಸಿದರು. ಕರ್ನಾಟಕ ಹಾಗೂ ದೇಶದ ಹಲವು ವಿಶ್ವವಿದ್ಯಾಲಯಗಳಲ್ಲಿ ಪ್ರಾಧ್ಯಾಪಕರಾಗಿ ಸೇವೆ. ನಂತರ ವಿಶ್ವವಿದ್ಯಾಲಯಗಳ ಕುಲಪತಿಯಾಗಿ ಕಾರ್ಯನಿರ್ವಹಣೆ. ಅವರು ವಿದ್ಯಾರ್ಥಿಗಳಲ್ಲಿ ಕೇವಲ ಪಠ್ಯಜ್ಞಾನವಲ್ಲ, ಭಾಷೆ, ಸಂಸ್ಕೃತಿ ಮತ್ತು ಮೌಲ್ಯಗಳ ಅರಿವು ಬೆಳೆಸಿದ ಶಿಕ್ಷಕರಾಗಿದ್ದರು. ಕವಿ ಮತ್ತು ಸಾಹಿತ್ಯ ಸೃಷ್ಟಿ. ವಿಕೃಗೋಕಾಕ್ ಅವರ ಸಾಹಿತ್ಯ ಬಹುಮುಖವಾದುದು. ಕಾವ್ಯ ಲಕ್ಷಣಗಳು: ಭಾವನಾತ್ಮಕತೆ, ತತ್ವಚಿಂತನೆ, ಭಾರತೀಯ ಸಂಸ್ಕೃತಿಯ ಪ್ರಭಾವ, ಪಾಶ್ಚಾತ್ಯ ಕಾವ್ಯಶೈಲಿಯ ಸ್ಪರ್ಶ. ಮಹಾಕಾವ್ಯ ಭಾರತ ಸಿಂಧು ರಶ್ಮಿ. ಕಾದಂಬರಿಗಳು ಸಮರಸವೇ ಜೀವನ, 3 ಸಂಪುಟಗಳಲ್ಲಿ ಇಜ್ಜೋಡು ಮತ್ತು ಏರಿಳಿತ, ಸಮುದ್ರಯಾನ ಮತ್ತು ನಿರ್ವಹಣಾ, ನರಹರಿ, ನೂತನ ಯುಗದ ಪ್ರವಾದಿ. ಕವನ ಸಂಕಲನಗಳು ದ್ಯಾವಾಪೃಥ್ವಿ ಈ ಕೃತಿಗೆ 1960ರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ಊರ್ಣನಾಭ, ಅಭ್ಯುದಯ, ಬಾಳದೇಗುಲದಲ್ಲಿ, ಸಮುದ್ರಗೀತೆಗಳು, ಕೊಳಲು, ಅಗ್ನಿಹಂಸ, ಪ್ರೇಮ ಕಾಶ್ಮೀರ, ಪಕ್ಷಿಕಾಶಿ ಇವು ಪ್ರಮುಖ ಕವನ ಸಂಕಲನಗಳು. ವಿಕೃಗೋಕಾಕ್ ಅವರ ವಿಮರ್ಶೆ ಮತ್ತು ಪ್ರಬಂಧಗಳು: ಸಾಹಿತ್ಯ ವಿಮರ್ಶೆಯ ಕೆಲವು ತತ್ವಗಳು, ಸೌಂದರ್ಯ ಮೀಮಾಂಸೆ, ನನ್ನ ಜೀವನ ದೃಷ್ಟಿ, ಜೀವನ ಪಾಠಗಳು, ಕಲೆಯ ನೆಲೆ, ಗೋಕಾಕ್ ಕೃತಿ ಚಿಂತನ, ಸಮುದ್ರದಾಚೆಯಿಂದ, ನನ್ನ ಕಾದಂಬರಿ ಮೀಮಾಂಸೆ. ಅವರ ಕಾವ್ಯದಲ್ಲಿ ಮಾನವೀಯತೆ, ಜೀವನದ ತಾತ್ವಿಕ ಪ್ರಶ್ನೆಗಳು ಹಾಗೂ ಸಮಾಜದ ಸಂಕಟಗಳು ಸ್ಪಷ್ಟವಾಗಿ ಕಾಣಿಸುತ್ತವೆ. ವಿಮರ್ಶಕ ಮತ್ತು ಚಿಂತಕ. ವಿಕೃಗೋಕಾಕ್ ಅವರು ಕನ್ನಡದ ಅತ್ಯಂತ ಪ್ರಭಾವಿ ಸಾಹಿತ್ಯ ವಿಮರ್ಶಕರಲ್ಲಿ ಒಬ್ಬರು. ಪಾಶ್ಚಾತ್ಯ ವಿಮರ್ಶಾ ದೃಷ್ಟಿಕೋನ, ಭಾರತೀಯ ಕಾವ್ಯಶಾಸ್ತ್ರದ ಸಂಯೋಜನೆ. ಅವರ ವಿಮರ್ಶೆಗಳು ಲೇಖಕರನ್ನು ಕುಗ್ಗಿಸುವುದಿಲ್ಲ, ಸಾಹಿತ್ಯವನ್ನು ಉನ್ನತ ಮಟ್ಟಕ್ಕೆ ಎತ್ತುವ ಪ್ರಯತ್ನವಾಗಿತ್ತು. ಗೋಕಾಕ್ ಚಳುವಳಿ, ಕನ್ನಡಕ್ಕಾಗಿ ಹೋರಾಟ. ವಿಕೃಗೋಕಾಕ್ ಅವರ ಜೀವನದ ಅತ್ಯಂತ ಮಹತ್ವದ ಅಧ್ಯಾಯವೇ ಗೋಕಾಕ್ ಚಳುವಳಿ. ಗೋಕಾಕ್ ಚಳುವಳಿ ಎಂದರೆ ಕನ್ನಡವನ್ನು ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣದಲ್ಲಿ ಕಡ್ಡಾಯ ವಿಷಯಗೊಳಿಸಲು ನಡೆದ ಹೋರಾಟ. ಗೋಕಾಕ್ ಸಮಿತಿ, ಸರ್ಕಾರದಿಂದ ರಚಿಸಲಾದ ಸಮಿತಿ, ಅಧ್ಯಕ್ಷರು ವಿಕೃಗೋಕಾಕ್ ಅವರು ಆಗಿದ್ದರು. ಈ ಚಳುವಳಿಯಿಂದ ಕನ್ನಡ ಭಾಷೆಗೆ ಶಿಕ್ಷಣದಲ್ಲಿ ಗೌರವಯುತ ಸ್ಥಾನ ದೊರೆಯಿತು. ಇದರಿಂದಾಗಿ ಗೋಕಾಕ್ ಅವರು ಕನ್ನಡಿಗರ ಹೃದಯದಲ್ಲಿ ಶಾಶ್ವತ ಸ್ಥಾನ ಪಡೆದರು. ಪ್ರಶಸ್ತಿಗಳು ಮತ್ತು ಗೌರವಗಳು. ವಿಕೃಗೋಕಾಕ್ ಅವರಿಗೆ ಅನೇಕ ಗೌರವಗಳು ಲಭಿಸಿವೆ. ಮುಖ್ಯ ಪ್ರಶಸ್ತಿಗಳು: ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಪದ್ಮಶ್ರೀ ಪ್ರಶಸ್ತಿ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ವಿಶ್ವವಿದ್ಯಾಲಯದ ಗೌರವ ಪ್ರಶಸ್ತಿಗಳು. ಈ ಗೌರವಗಳು ಅವರ ಸಾಹಿತ್ಯ ಮತ್ತು ಭಾಷಾ ಸೇವೆಗೆ ಸಲ್ಲಿಸಿದ ಮಾನ್ಯತೆ. ವ್ಯಕ್ತಿತ್ವ ಮತ್ತು ಚಿಂತನೆ. ಗೋಕಾಕ್ ಅವರು ಸರಳ ಜೀವನ, ಉನ್ನತ ಚಿಂತನೆ ಹೊಂದಿದ ವ್ಯಕ್ತಿ. ಭಾಷಾ ಅಹಂಕಾರವಲ್ಲ, ಭಾಷಾ ಪ್ರೀತಿ, ಸಂಸ್ಕೃತಿಯೊಂದಿಗೆ ಆಧುನಿಕತೆಯ ಸಂಯೋಜನೆ. ಅವರು ನಂಬಿದ್ದು ಭಾಷೆ ಉಳಿದರೆ ಸಂಸ್ಕೃತಿ ಉಳಿಯುತ್ತದೆ. ನಿಧನ ಮತ್ತು ಪರಂಪರೆ. ನಿಧನ 1992 ಏಪ್ರಿಲ್ 28. ದೇಹ ನಶಿಸಿದರೂ ಅವರ ಚಿಂತನೆ, ಸಾಹಿತ್ಯ ಮತ್ತು ಕನ್ನಡ ಪ್ರೀತಿ ಇಂದಿಗೂ ಜೀವಂತವಾಗಿದೆ. ವಿಕೃಗೋಕಾಕ್ ಅವರು ಕೇವಲ ಸಾಹಿತಿಯಲ್ಲ, ಒಂದು ಚಳುವಳಿ, ಒಂದು ಚಿಂತನೆ. ಕನ್ನಡ ಭಾಷೆ, ಸಾಹಿತ್ಯ ಮತ್ತು ಶಿಕ್ಷಣಕ್ಕಾಗಿ ಅವರು ಮಾಡಿದ ಸೇವೆ ಸದಾ ನೆನಪಿನಲ್ಲಿ ಉಳಿಯುತ್ತದೆ. ಕನ್ನಡವನ್ನು ಪ್ರೀತಿಸುವ ಪ್ರತಿಯೊಬ್ಬರೂ ಗೋಕಾಕ್ ಅವರನ್ನು ಓದಲೇಬೇಕು, ಅರಿಯಲೇಬೇಕು. ಜೈ ಕನ್ನಡ ಮಾತೆ. ನಿಮಗೆ ವಿಕೃಗೋಕಾಕ್ ಅವರ ಯಾವ ಕೃತಿ ಇಷ್ಟವಿದೆ ಎಂದು ದಯವಿಟ್ಟು ಕಾಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ.